ನಮಸ್ತೆ. ಇವತ್ತು ಗಾರ್ಡನ್ ಅಪ್ಡೇಟಲ್ಲಿ ಏನೇನು ತೋರಿಸ್ತೀನಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಈ ಕಡೆ ಇಟ್ಮೇಲೆ ಮಲ್ಲಿಗೆ ಹೂವು ಸ್ವಲ್ಪ ಕೀಳ್ಬೋದು. ಆ ಸೈಡ್ ಇಟ್ಟಾಗ ನಾವು ಹೂವನೇ ಕೀಳೋಕ್ಕಾಗ್ತಿರ್ಲಿಲ್ಲ, ಬಗ್ಗಿ ತುಂಬ ಉದುರೇ ಹೋಯ್ತು ಎಷ್ಟೋ ಹೂವು. ಇವಾಗ ಈ ಸೈಡ್ ಬಂದಮೇಲೆ ಕೀಳ್ಬೋದು. ಆದರೆ ಬೆಳಗ್ಗೆನೇ ಅದರ ಅರಳೋಗಿರುತ್ತೆ. ಕಿತ್ತಿದ್ರೂ ದೇವ್ರ ಮುಂದೆ ಸುಮ್ಮನೆ ಹಂಗೆ ಹಾಕ್ಬೇಕು ಹೊರ್ತು ಕಟ್ಟಕ್ಕೆ ಬರೋಲ್ಲ. ಇದು ಕಾಕಡ ಹೂವು. ಕಾಕಡ ಹೂವು ಚೆನ್ನಾಗಿ ಅರಳ್ತಾ ಇದೆ. ಇದು ತುಂಬ ಚೆನ್ನಾಗಿರುತ್ತೆ, ಒಂದೊಂದೇ ಇಡ್ಬೋದು ಹೂವು. ಆದರೆ ಇನ್ನೂ ಕಮ್ಮಿ ಇದೆ. ಈ ಎಷ್ಟು ದಿನ ಒಂದು 10-15 ದಿನ ಬಿಸಿಲು ಇರಲಿಲ್ವಲ್ಲ, ಅದರಿಂದ ಹೂವು ಕಮ್ಮಿನೇ ಇದ್ದಾವೆ. ಮಲ್ಲಿಗೆ ಹೂವು, ಕಾಕಡ ಹೂವು, ದಾಸವಾಳ ಪ್ರತಿಯೊಂದು ಹೂವಿನ ಗಿಡಕ್ಕೂ ಬಿಸಿಲೇ ಜಾಸ್ತಿ ಬೇಕು. ಆ ಬಿಸಿಲು ಇಲ್ದಾಗ ಹೂವು ಕಮ್ಮಿ ಆಗ್ಬಿಡುತ್ತೆ, ಗಿಡಗಳು ಡಲ್ಲಾಗೋಗುತ್ತೆ. ಇದು ಕಾಕಡ ಅಂತೂ ಇದು ಎಷ್ಟು ಚೆನ್ನಾಗಿ ಬಿಡ್ತಾ ಇತ್ತಲ್ಲ ಗಿಡ, ನೋಡಿ ಯಾವ ಥರ ಆಗಿದೆ ಅಂತ. ಇದು ಇವಾಗ ಬಿಸಿಲಿಗೆ ಇಟ್ಟಿದ್ದೀವಲ್ಲ, ಇನ್ಮೇಲೆ ಸುಧಾರಿಸ್ಕೊಳ್ಳುತ್ತೆ. ಅದರಿಂದ ನೀವು ನೋಡಿ ಬಿಸಿಲು ಬರೋಕ್ಕೆ ಬಿಸಿಲಿಡಬೇಕು. ಆಮೇಲೆ ನೆರಳೆಲ್ಲ ಶೋ ಗಿಡ, ಆಮೇಲೆ ಎಲೆ ಬಳ್ಳಿ ಈ ಥರವೆಲ್ಲ ತುಂಬ ಚೆನ್ನಾಗಿ ಬೆಳೀತವೆ. ಎಲೆ ಬಳ್ಳಿ ನೆರಳಲ್ಲೇ ಇದೆ, ಅದಕ್ಕೊಂದು ಸ್ವಲ್ಪ ಬಿಸಿಲು ಬೀಳುತ್ತೆ. ಅದನ್ನು ಪೂರ್ತಿ ನೆರಳಲ್ಲಿ ಬರೋಂಗೆ ಶೇಡ್ ಮಾತ್ರ ಇರೋಂಗೆ ಮಾಡಬೇಕು. ಇದು ಬಳ್ಳಿ ಥರ ಬೆಳೆದಿತ್ತಲ್ವ, ಇಲ್ಲಿ ಏನು ಕಟ್ಟೋಕ್ಕಾಗಿಲ್ಲ ಅಂತ ಸ್ವಲ್ಪ ಕಾಂಪೌಂಡಿಂದ ಆ ಕಡೆ ಬಿಟ್ಬಿಟ್ಟಿದ್ದೀನಿ. ಆ ಕಡೆಯೂ ಹೂವು ಇದ್ದಾವೆ. ಅವು ಆ ಕಡೆ ಆ ಸೈಡ್ ಇದ್ದಾಗ ಅವು ಕೆಳಗಡೆ ನೋಡೋಕ್ಕೂ ಆಗ್ತಿರ್ಲಿಲ್ಲ, ಎಷ್ಟೋ ಹೂವು ಉದುರೋಗಿರಬೇಕು. ಈ ಸೈಡ್ ಬಂದಮೇಲೆ ಸ್ವಲ್ಪ ಹೂವು ಸಿಗುತ್ತೆ. ನೆಕ್ಸ್ಟು ನಾಳೆಯಿಂದ ನಾನು ಹೂವು ಕೀಳ್ತೀನಿ. ಅವನು ಸಾಯಂಕಾಲದ ಹೊತ್ತು ಹೋಗಿ ಮೊಗ್ಗೆ ಕಿತ್ಕೊಂಬಂದರೆ ನಾವು ಕಟ್ಬಿಟ್ಟು ದೇವ್ರಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಇದಂತೂ ಮೊದಲೇ ಡಲ್ ಇತ್ತಲ್ವ, ಆ ಮಲ್ಲಿಗೆ ಗಿಡ ಒಂದು ಸರಿ ಬಿಟ್ಟು ಎರಡನೇ ಸರಿ ಮೊಗ್ಗಾಗಿದೆ ಅಂದಾಗ ಅಲ್ಲಿ ಇಟ್ಬಿಟ್ಟಿದ್ರಲ್ಲ, ತುಂಬ ಡಲ್ಲಾಗಿದೆ. ಇವಾಗ ಇದ್ದಿದ್ದು ಡಲ್ಲಾಗಿದೆ. ಇದ್ರ ಕಟಿಂಗೇ ನಾನು ಮೇಲ್ಗಡೆ ನಿಮಗೆ ತೋರಿಸಿದ್ದು ಹೂವು ಬಿಟ್ಟಿರೋದು ಅಂತ. ಇದು ಈ ವರ್ಷ ಯಾಕೋ ತುಂಬ ಡಲ್ಲಿದೆ. ಆಮೇಲೆ ಇದು ನೋಡಿ ಪುದೀನ, ನಾನು ನೀರಲ್ಲಿ ಬೇರು ಬರೆಸಿ ಮಣ್ಣಲ್ಲಿ ಇಟ್ಟಿದ್ದು ನಿಮಗೆ ವಿಡಿಯೋ ಹಾಕಿದ್ದೆ ನೋಡಿ. ಇವಾಗ ಮಣ್ಣಿಗೆ ಹಾಕಿದ್ಮೇಲೆ ನೋಡಿ ಅದು ಎಷ್ಟು ಹೆಲ್ದಿಯಾಗಿ ಬೆಳೆದಿದೆ ಅಂದರೆ, ಇವಾಗ ನಾವು ದೊಡ್ಡ ದೊಡ್ಡ ಬೆಳೆದಿರೋದನ್ನು ನಾವು ಹಾರ್ವೆಸ್ಟ್ ಮಾಡ್ಕೊಂಬಿಟ್ರೆ ಮತ್ತೆ ಚಿಗುರು ಬರುತ್ತೆ. ಈ ಥರ ಒಂದು ಎಷ್ಟೋ ದಿನ ನಾವು ಒಂದು ಸರಿ ನಾಟಿ ಮಾಡಿದ ಪುದೀನ ಬಳಸ್ಕೋಬೋದು. ಆಮೇಲೆ ಇದು ಡಿಸೆಂಬರ್ ಹೂವು, ಮುಜಾಜಿ ಅಂತಾರಲ್ಲ, ಇದು ಡಬಲ್ ಕಲರು ನಮ್ಮ ಫ್ರೆಂಡ್ ತಂದು ಕೊಟ್ಟಿದ್ದು, ಪಪಿತಾ ಅಂತ ಅವರು ತಂದುಕೊಟ್ಟಿರೋದು. ಇದು 3 ಕಲರು ಅವರೇ ತಂದಿರೋದು, ಪಿಂಕು, ಎಲ್ಲೋ ಎಲ್ಲ, ಅದು ಎಲ್ಲೋ ಅಂತೀನಿ, ಪಿಂಕು, ಆಮೇಲೆ ಬ್ಲೂ ಕಲರು, ಇದು ವೈಟು ಇದೆ. ಆಮೇಲೆ ಇದು ನಾನು ಕೆಳಗಡೆ ಇಟ್ಟ ತೋರಿಸಿದ್ದೆ ಕಟಿಂಗಿಂದ ಬಂದಿರೋದು ಅಂತ. ಇವಾಗ ಎಷ್ಟು 3 ಎಲೆ 4 ಎಲೆ ಬಂದಿದೆ. ಅದರಲ್ಲಿ ನಿಮಗೆ ಚಿಕ್ಕದಾಗಿದ್ದಿದ್ದು ನೋಡಿಸಿದ್ದೀನಿ, ಆಮೇಲೆ ದೊಡ್ಡದಾಗಿ 2 ಎಲೆ ಬಂದಿದ್ದು ನೋಡಿಸಿದ್ದೀನಿ. ಇವಾಗ ತುಂಬ ಚೆನ್ನಾಗೇ ಬೆಳೆದು ದೊಡ್ಡದಾಗಿ ಎಲೆನೂ ಬಿಡ್ತಾಯಿದೆ. ಚಿಗುರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂಜೂರ ಹಣ್ಣಿನ ಗಿಡ ತುಂಬ ಚೆನ್ನಾಗಿ ಕಟಿಂಗಿಂದ ಬೆಳೆಸ್ಕೋಬೋದು. ಆಮೇಲೆ ನಾನು ಹೇಳಿದ್ನಲ್ಲ ಮಣ್ಣೆಲ್ಲ ಉದುರಿ ಗುಲಾಬಿ ಗಿಡ ನೋಡಿ ಒಣಗೋಗ್ಬಿಟ್ಟಿದೆ. ಇದು ಯಾವ ಕಲರು ಅಂತ ನನಗೂ ಗೊತ್ತಿಲ್ಲ, ಒಣಗೋಯ್ತು, ಬೇಜಾರಾಯಿತು. ಒಂದು ಬೇವಿನ ಗಿಡ ಇದು ಎರಡೂ ಒಣಗೋದಂಗಾಯಿತು. ನಾನು ಸ್ವಲ್ಪ ದಿನ ನೋಡಿದೆ ಚಿಗುರುತ್ತೆ ಅಂತ, ಚಿಗುರಲಿಲ್ಲ. ಇದರಲ್ಲಿ ಇವತ್ತು 4 ಹೂವನ್ನು ಅರಳಿತ್ತು, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಮೊದಲು ಅರಳಿದಾಗೂ ಇದು ಬಂಚಲ್ಲಿ 4 ಬರುತ್ತೆ, ಇದು ಮಾತ್ರ 2 3 ಬರುತ್ತೆ. ಒಂದೊಂದು ಸರಿ 4 ಬರುತ್ತೆ.
ಇವಾಗ ಏನೋ ಅದು ಎರಡೇ ಬಂದಿದೆ, ಇನ್ನೊಂದು ಮೊಗ್ಗಿದೆ. ಆಮೇಲೆ ಸೀತಾಫಲ ನಾನು ಎಲೆ ಎಲ್ಲ ತೆಗೆದ್ಮೇಲೆ ಹೊಸ ಚಿಗುರು ಜೊತೆಗೆ ಇದು ಕಾಯಿನೂ ಮೊಗ್ಗು ಹೂವನೂ ಆಗ್ತಾಯಿದೆ. ಕಾಯಿ ಎಷ್ಟಾಗುತ್ತೋ ಗೊತ್ತಿಲ್ಲ, ಒಟ್ಟು ಒಂದು 4 ಕಡೆ ಯಾವಾಗಲೂ ಒಂದೊಂದೇ ಆಗ್ತಾಯಿತ್ತು, ಎರಡು ಸರಿ ಒಂದೊಂದೇ ಹಣ್ಣೇ ಬಿಟ್ಟಿರೋದು ಇದು. ಈ ಸರಿ ನೋಡಿದಾಗ ಒಂದು 4 ಕಡೆ ಹೂವು ಕಾಣಿಸ್ತು. ನೋಡಬೇಕು ಅವೆಲ್ಲ ಹೂವು ಪಾಲಿನೇಷನ್ ಆಗಿ ಕಾಯಾಗಿ ತುಂಬ ದಿನವೇ ತಗೊಳುತ್ತೆ. ಅಷ್ಟೊತ್ತಿಗೆ ಮಿಲಿಬಗ್ಗು ಕಾಟನೂ ನೋಡ್ಕೊತಿರ್ಬೇಕು. ಇದರಲ್ಲಿ ಸಪೋಟ ಗಿಡಕ್ಕೆ ಆಮೇಲೆ ಇದಕ್ಕೆ ತುಂಬ ಮಿಲಿಬಗ್ ಬಂದಿತ್ತು. ಆಮೇಲೆ ಲಕ್ಷ್ಮಣ ಫಲನೂ ಮಿಲಿಬಗ್ ಬಂದು ನಮ್ಮ ಕೈಗೆ ಸಿಗಲಿಲ್ಲ, ಅದು ಹಣ್ಣು ಆ ಥರ ಆಗೋಗುತ್ತೆ. ಇದು ಸೀತಾಫಲ ಒಂದಿನ ನಾನು ವಿಡಿಯೋ ಮಾಡೋದು ಮರ್ತೋದೆ. ಮಿಲಿಬಗ್ ಬಂದ್ರೂ ಅದು ಸ್ವಲ್ಪ ಹಣ್ಣಾಗಿ ಒಂದಿನ ಈ ಥರ ನೋಡ್ಬೇಕಾದ್ರೆ ಕೈಗೆ ಬಂತು. ಅವತ್ತು ನಾನು ಅರ್ಧ, ನಮ್ಮ ಅಳಿಯ ಅರ್ಧ ಗಾರ್ಡನಲ್ಲೇ ತಿಂದು ಮುಗಿಸಿದ್ವಿ. ಚೆನ್ನಾಗಿತ್ತು ಹಣ್ಣು. ಮೇಲ್ಗಡೆ ಮಾತ್ರ ತೊಟ್ಟತ್ರ ಒಂಚೂರು ಆಗಿ ಹೋಗಿತ್ತು, ತೆಗೆದ್ಬಿಟ್ವಿ. ಆಮೇಲೆ ಫ್ಯಾಷನ್ ಫ್ರೂಟ್ ಗಿಡ ಇಲ್ಲಿಟ್ಟಿದ್ದೆ ನೋಡಿ, ಆಗಲೇ ಅದು ಬಳ್ಳಿ ರೂಪ ಬರ್ತಾಯಿದೆ. ಆದಷ್ಟು ಬೇಗ ಅದನ್ನು ರೀಪಾಟ್ ಮಾಡ್ಕೊಂಡು ಬಳ್ಳಿ ಎಲ್ಲ ಹಬ್ಬಿಸ್ಬೇಕು ಅಂತ ಇದು ಮಾಡಿದರೆ ಫಾಸ್ಟಾಗಿ ಬೆಳೆಯುತ್ತೆ. ಅದು ನರ್ಸರಿಯಲ್ಲಿ ಪಾಟಲ್ಲಿದೆ. ಆಮೇಲೆ ಇದು ತೊಂಡೆ ಗಿಡ ನಾನೆಲ್ಲ ಕಟ್ ಮಾಡಿ ನಾನು ಇಲ್ದಾಗ ಒಂದು 20 ದಿನ 10-15 ದಿನ ಆಯಿತು ಅನಿಸುತ್ತೆ, ನಾನು ಇಲ್ದಾಗ ಅದನ್ನು ಕಟ್ ಮಾಡಿ ಅಲ್ಲಿಂದ ಗಿಡಗಳು ಶಿಫ್ಟ್ ಮಾಡಿರೋದು. ಇವಾಗ ಮತ್ತೆ ಅದು ಎಲ್ಲ ಕಡೆಯಿಂದ ಚಿಗುರ್ತಾ ಇದೆ. ಇದನ್ನು ಇನ್ನೂ ಎಷ್ಟು ದಿನ ಕಾಪಾಡಬೇಕೋ ಗೊತ್ತಿಲ್ಲ, ಯಾಕೆಂದರೆ ಬಳ್ಳಿ ಇರೋವನ್ನು ಮಾತ್ರ ಕಾಪಾಡೋಕ್ಕೆ ತುಂಬಾ ಕಷ್ಟ. ಎಲ್ಲಿ ಬೇಕೋ ಅಲ್ಲಿ ಹತ್ತತ್ರ ಇಟ್ಟಾಗ ಅದ್ರ ಮುಂದೆ ಎಲ್ಲ ಸುತ್ಕೊಂಡು ಬೆಳೆದು ಬಿಡ್ತವೆ. ಅವ ನಾವು ತೆಗಿಯೋ ಮತ್ತೆ ಕಟ್ ಮಾಡಲೇಬೇಕಾಗುತ್ತೆ. ಅದಕ್ಕೊಂದು ಪರ್ಮನೆಂಟ್ ಜಾಗ ಅಂತ ಮಾಡಿದಾಗ ನಾವು ಪದೇ ಪದೇ ಪ್ರೂನ್ ಮಾಡೋಷ್ಟಿರಲ್ಲ, ಹೆಲ್ದಿಯಾಗಿ ಬೆಳೆದು ನಮಗೆ ಕಾಯಿ ಕೂಡ ಸಿಗ್ತವೆ. ಇವಾಗ ವಿಧಿ ಇಲ್ಲದೆ ಆ ಥರ ಇಡಬೇಕಾಯ್ತು. ನೋಡಬೇಕು ಏನೇನಂತ. ಪ್ಯಾಷನ್ ಫ್ರೂಟ್ ಗಿಡ, ಆಮೇಲೆ ತೊಂಡೆ ಗಿಡ, ಬಳ್ಳಿ ಮಲ್ಲಿಗೆ ಗಿಡಗಳು ಇವೆಲ್ಲ ಬಳ್ಳಿ ಇರೋವು. ಆಮೇಲೆ ಈ ಕಡೆ ಒಂದು ತೊಂಡೆ ಗಿಡ ಎರಡಿತ್ತಲ್ವ, ಒಂದರಲ್ಲಿ ನೋಡಿ ಹುಳ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಲ್ಲೇ ಗುಂಪು ಗುಂಪಾಗಿ ಅಲ್ಲಲ್ಲೇ ಸುತ್ಕೊಂಡು ಬೆಳೆದಾಗ ಈ ಥರ ಹುಳ ಆಗ್ಬಿಡುತ್ತೆ. ನಾವು ಸ್ವಲ್ಪ ಬಿಸಿಲು ಬೀಳೋಂಗೆ ಆಮೇಲೆ ಅದಕ್ಕೆ ಬಳ್ಳಿ ಟೈಪು ಅಲ್ಲಲ್ಲೇ ಸುತ್ತಿದಾಗ ಒಂಥರ ಪೊದೆ ಥರ ಆಗ್ಬಿಟ್ಟು ಅದು ಹುಳ ಜಾಸ್ತಿ ಆಗೋಗುತ್ತೆ. ಇದ್ರ ಎಲೆನೂ ತೆಗೆದು ಕಟ್ ಮಾಡಿ ಇಡಬೇಕು. ಇನ್ನು ಸ್ವಲ್ಪ ದಿನ ಆಮೇಲೆ ಅದಕ್ಕೆ ಒಂದು ಜಾಗ ಅಂತ ಮಾಡಿದರೆ ಮೇಲೆ ಹಬ್ಸೋಕ್ಕೆ ಚೆನ್ನಾಗಿರುತ್ತೆ. ಇನ್ನು ಚೆರ್ರಿ ಟೊಮೊಟೊ ಇದೆ, ಅವನ್ನ ಒಂದು ಸ್ವಲ್ಪ ಕೀಳಬೇಕು. ಕಿತ್ಬಿಟ್ರೆ ಮತ್ತೆ ಕಾಯಾಗಿರೋ ಹಣ್ಣಾಗಕ್ಕೆ ಸರಿ ಹೋಗುತ್ತೆ. ಇವಾಗ ಈ ಥರ ಇದೆ ಗಾರ್ಡನ್ನು. ಇನ್ನೂ ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತೆ ಅನಿಸುತ್ತೆ. ಆ ಕಡೆ ಮನೆ ಮುಂದೆ ಇರೋವು ತೆಗಿಬೇಕು ಅನಿಸುತ್ತೆ, ಯಾಕೆಂದರೆ ಅಲ್ಲಿ ಪೇಂಟ್ ಮಾಡೋವಾಗ ಸ್ವಲ್ಪ ಕಷ್ಟ ಆಗ್ಬೋದು. ನೋಡ್ತೀನಿ, ಅದೇನಾದ್ರು ತೆಗಿಬೇಕು ಅಂದಾಗ ತೆಗಿತೀನಿ. ಇಲ್ಲಿ ಒಂದು ಕಣಗಲಿ ಗಿಡ ಇತ್ತು ಅನ್ನಲ್ಲ, ಇಲ್ಲಿ ಒಂಥರ ಎಲ್ಲ ಲೈಟ್ ಎಲ್ಲೋ ಆಮೇಲೆ ಇದು ಪಿಂಕು ಎರಡಿದ್ದಾವೆ.
ಇವಾಗ ಮಾವಿನ ಗಿಡನೂ 2 ಕಾಯಿ ನಿಂತಿದ್ದಾವೆ, ಆ ಕಡೆ ಸಂದಿಲ್ಲಿದೆ, ತೆಗಿಯೋಕ್ಕಾಗಲಿಲ್ಲ. ನೆಕ್ಸ್ಟ್ ಆ ಕಾಯಿ ಏನಾದ್ರು ದೊಡ್ಡವಾದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಚೆನ್ನಾಗಿ ಹಬ್ಬಿತ್ತಲ್ಲ ಹಾಗಲಕಾಯಿ ಬಳ್ಳಿ, ಅದನ್ನು ಕಟ್ ಮಾಡಿ ಈ ಕಡೆ ಗಿಡ ಶಿಫ್ಟ್ ಮಾಡಿದಾಗ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಆಪಲ್ ಗಿಡ ಇದು, ಇಲ್ಲಿ ಆಪಲ್ ಗಿಡ ಒಂದಿದೆ. ಅದನ್ನು ನಾನು ಮೇಲ್ಗಡೆ ಪ್ರೂನೇನು ಮಾಡಿರಲಿಲ್ಲ, ಕುಡಿ ಮಾತ್ರ ಚೂಟಿದ್ದೆ. ಒಂದೇ ಗಿಡ ಹೋಗ್ತಾಯಿತ್ತು, ಒಂದೇ ಸ್ಟೆಮ್ಮು ಚೂಟಿದರೆ ಅಲ್ಲಿ 3 ಸ್ಟೆಮ್ ಬಂದು ಉದ್ದನೇ ಬಂದಿದೆ. ಆಮೇಲೆ ಕೆಳಗಡೆಯಿಂದ ಒಂಚೂರು ಪಂಗ್ಲೊಡೆದಿತ್ತು, ಅದನ್ನು ಚೂಟಿದ ಮೇಲೆ ಇವಾಗ ಚಿಗುರ್ತಾ ಇದೆ. ಇದು ಆಪಲ್ ಗಿಡ ನೋಡಿ, ಅಲ್ಲಿ 3 ಪಂಗ್ಲು ಹೊಡೆದಿದೆ. ಫಸ್ಟು ಒಂದೇ ಒಂದಿತ್ತು, ನಾನು ಅಲ್ಲಿ ಪ್ರೂನ್ ಮಾಡಿದ್ಮೇಲೆ ಅದು 3 ಭಾಗ ಆಗಿ ಚಿಗುರ್ತಾ ಇದೆ. ಇದು ಬಸಳೆ ಸೊಪ್ಪು ತುಂಬ ಹೆಲ್ದಿಯಾಗಿ ಬೆಳೆದಿದೆ. ಆಮೇಲೆ ಎಲ್ಲೇವರೆಗೂ ಹೋಗಿದೆ ಅಂತ 2 ಕೈ ಸೇರಿಸಿದ್ರೂ ಆಗಲ್ಲ, ಅಷ್ಟು ದೊಡ್ಡದಿದೆ ಎಲೆಗಳು. ಅವನ್ನ ತೆಗೆದ್ಬಿಟ್ಟು ಆ ಕಡೆ ಬಳ್ಳಿ ಥರ ಆ ಕಡೆ ಬಾಳೆ ಗಿಡಕ್ಕೆಲ್ಲ ಹಬ್ತಾ ಇದೆ. ಅದನ್ನು ತೆಗೆದು ಒಂದು ದಿನ ಸಾರು ಮಾಡಬೇಕು. ಸಾರು ಮಾಡಿ ಸಾಂಬಾರು, ಬಸಳೆ ಸೊಪ್ಪಿನ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಮತ್ತೆ ಚಿಗುರುತ್ತೆ ನೋಡಿ, ಎಲ್ಲವರೆಗೂ ಹೋಗಿದೆ. ಬಳ್ಳಿ ಥರ ಬಂದಮೇಲೆ ಫಾಸ್ಟಾಗಿ ಬೆಳೀತವೆ, ಬಳ್ಳಿ ಥರ ಬೆಳೆಯೋವು. ಅವಾಗ ನಾವು ಅವಕ್ಕೆ ಜಾಗ ಕೊಡಬೇಕು. ಕೊಡದೇ ಇದ್ದಾಗ ಅಲ್ಲಿ ಸುತ್ತ ಎಲ್ಲಿರುತ್ತೋ ಅದೇ ಥರ ಬೆಳ್ಕೊಂಡು ಹೋಗ್ಬಿಡುತ್ತೆ. ಇಲ್ಲಿ ಸ್ವಲ್ಪ ನೋಡಿ ನೋಡಿ ನಾನು ತುಂಬ ಬಾಳೆ ಗಿಡದ ಎಲೆ ಒಣಗ್ತಾ ಇದ್ದಾವೆ, ತಗಲಿ ಪಗಲಿ ಏನು ಮಾಡೋಕ್ಕಾಗಲ್ಲ. ಬಾಳೆ ಗಿಡ ಚಿಕ್ಕದು ದೊಡ್ಡದು ಎರಡೂ ಅಲ್ಲೇ ಇಟ್ಟಿದ್ದೀನಿ. ಅದು ಹಣ್ಣು ಬಿಟ್ಟಿಲ್ಲ ಅಂತ ಹೇಳಿದ್ನಲ್ಲ, ಇರಲಿ ಸದ್ಯಕ್ಕೆ ಎಲೆಗೆನ್ನ ಆಗುತ್ತೆ. ಇವಾಗ ಏನು ಕಟ್ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.